Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಸೊ ವರಮಹಾಲಕ್ಷ್ಮಿ ಶುರುವಾಗಿರೋದ್ರಿಂದ ಸೊ ವರಮಹಾಲಕ್ಷ್ಮಿಗೆ ಒಂದಷ್ಟು ರಿಟರ್ನ್ ಗಿಫ್ಟ್ ಐಟಮ್ಸ್ಗಳು, ಅದ್ರಲ್ಲೂ ಕೂಡ ಅರ್ಶಿನ ಕುಂಕುಮ ಕೊಡ್ಬೇಕಾಗಿರುವಂತ ಒಂದಷ್ಟು ಕಲೆಕ್ಷನ್ಸ್ ಗಳನ್ನ ತೋರಿಸಿ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತು ನಾನು ನಿಮ್ಗೆ ರಿಟರ್ನ್ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಪೂರ್ತಿ ಡೀಟೇಲ್ಸ್ ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿರ್ತೀನಿ, ವಿತ್ ಪ್ರೈಸ್ ಸಮೇತ ಹೇಳಿರ್ತೀನಿ. ಹಾಗೆ ನಿಮ್ಗೆ ಏನೇ ಕನ್ಫ್ಯೂಷನ್ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಅಡ್ರೆಸ್ ನ ನಾನು ನಿಮ್ಗೆ ಲೊಕೇಶನ್ ಸಮೇತ ಹೇಳಿದ್ದೀನಿ, ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ನಾನು ಹಾಕಿರ್ತೀನಿ. ಸೊ ಕನ್ಫ್ಯೂಷನ್ ಆಗುವಂತದ್ದು ಇರೋದಿಲ್ಲ. ಸೊ ಅಕಸ್ಮಾತ್ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ಅವರು ನಿಮ್ಗೆ ಅಡ್ರೆಸ್ ಕೂಡ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ತುಂಬಾನೇ ರೀಸನಬಲ್ ಅಲ್ಲಿ, ಬಲ್ಕ್ ಅಲ್ಲಿ ಬೇಕಾದ್ರೂ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಇದು ಒಂದು ರಿಟೇಲ್ ಆಪ್ಷನ್ಸ್ ಬೇಕಾದ್ರೂ ಕೂಡ, ಸಿಂಗಲ್ ಬೇಕಾದ್ರೂ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ. ವರಮಹಾಲಕ್ಷ್ಮಿಗೆ ಹೊಸ ಹೊಸ ಕಲೆಕ್ಷನ್ಸ್ ಗಳನ್ನ ಹಾಕಿದ್ದಾರೆ. ಹಾಗಾಗಿ ಇವತ್ತು ನಾನು ನಿಮ್ಗೆ ವರಮಹಾಲಕ್ಷ್ಮಿಗೋಸ್ಕರ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ ಗಳು ವಿತ್ ಪ್ರೈಸ್ ಸಮೇತ ಇಲ್ಲಿ ಹೇಳಿರುವಂತ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸಿದ್ದೀನಿ. ಇನ್ನು ವಿಡಿಯೋ ಕಾಲ್ ಆಪ್ಷನ್ಸ್ ಇರುತ್ತೆ, ವರ್ಲ್ಡ್ ವೈಡ್ ಶಿಪ್ಸ್ ಕೂಡ ಇರುತ್ತೆ. ಏನೇ ಕಲೆಕ್ಷನ್ಸ್ ಬೇಕಾದ್ರೂ ಕೂಡ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ, ಇಲ್ಲಾಂದ್ರೆ ವಿಡಿಯೋ ಕಾಲ್ ಆಪ್ಷನ್ಸ್ ಮುಖಾಂತರ ಕೂಡ ನೀವು ನೋಡಬಹುದು. ಇನ್ನು ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ ಇದು ಮಾಮೂಲ್ ಪೇಟ್ ಬೆಳ್ಳಿ ಬಸವಣ್ಣ ರೋಡ್ ಅಂತಾನು ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದು ಮಹಾರಾಜ ಪ್ಲಾಜಾ, ಅಂದ್ರೆ ಇದು ಮಹಾರಾಜ ಇದು ಏನದು ಕಾಂಪ್ಲೆಕ್ಸ್ ಇದೆ, ಅದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ನೀವು ನೋಡ್ಬೇಕಾಗುತ್ತೆ ಫ್ರೆಂಡ್ಸ್. ನಾನು ನಿಮ್ಗೆ ಇದು ತೋರಿಸ್ತಾ ಇದ್ದೀನಿ ನೋಡಿ, ಇದು ನಿಮ್ಗೆ ಮಾಮೂಲ್ ಪೇಟ್ ಸರ್ಕಲ್. ಇದು ಮಾಮೂಲ್ ಪೇಟ್ ಸರ್ಕಲ್ ಅಲ್ಲಿ ಬಂದ್ರೆ ನಿಮ್ಗೆ ಇದರ ಆಪೋಸಿಟ್ ಅಲ್ಲಿ ಮಹಾರಾಜ ಪ್ಲಾಜಾ ಆಪೋಸಿಟ್ ಅಲ್ಲಿ ಇರುವಂತ ಶಾರೀಫ್ ಕಾಂಪ್ಲೆಕ್ಸ್ ಅಂತ ಇದು. ಈ ಶಾರೀಫ್ ಕಾಂಪ್ಲೆಕ್ಸ್ ಒಳಗಡೆ ನಿಮ್ಗೆ ಫಸ್ಟ್ ಫ್ಲೋರ್ ನಲ್ಲಿ ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ನೋಡ್ತಾ ಇದ್ರಲ್ಲ, ಮೇಲ್ಗಡೆ ಎಲ್ಲಾನು ಕೂಡ ಕಂಪ್ಲೀಟ್ ಆಗಿ ಅವರು ಹಾಕಿರ್ತಾರೆ ನೋಡಿ. ಲಕ್ಕಿ ಹೊಸೈರಿ ಅಂತ ಇದೆ ಪಕ್ಕದಲ್ಲಿ, ನೀವು ನೋಡಬಹುದು. ಈ ಒಂದು ಕಾಂಪ್ಲೆಕ್ಸ್ ಒಳಗಡೆ ನೀವು ಎಂಟ್ರಿ ಆಗ್ಬೇಕಾಗತ್ತೆ. ಇಲ್ಲಿ ನಿಮ್ಗೆ ಲಿಫ್ಟ್ ಫೆಸಿಲಿಟಿ ಇರುತ್ತೆ, ಹಾಗೆ ನೀವು ಮೆಟ್ಲಲ್ಲೂ ಕೂಡ ನೀವು ಹೋಗ್ಬಹುದು. ಇವಾಗ ನಾನ್ ನಿಮ್ಗೆ ಒಂದು ಲಿಫ್ಟ್ ಕೂಡ ನಾನ್ ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಇದು ಲಿಫ್ಟ್ ಕೂಡ ಫೆಸಿಲಿಟಿ ಇರುತ್ತೆ. ನಡ್ಕೊಂಡು ಹೋಗಕ್ ಆಗದೆ ಇದ್ದವರು ಲಿಫ್ಟ್ ಅಲ್ಲಿ ಹೋಗ್ಬಹುದು, ಇಲ್ಲ ಅಂದ್ರೆ ನಾವು ಸ್ಟೇರ್ ಕೇಸ್ ಮೇಲೆ ಹೋಗ್ತೀವಿ ಅಂದ್ರೆ ಸೊ ಈ ರೀತಿ ಆಗಂತ ಹೋಗೋ ದಾರಿಯಲ್ಲಿ ನಾವು ಹೋಗ್ಬಹುದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ನಿಮ್ಗೆ. SHANTNATH GIFT ಅಂತ. ಸೊ ಪ್ರತಿ ಒಂದು ಕಲೆಕ್ಷನ್ಸ್ ಗಳು ರಿಟರ್ನ್ ಗಿಫ್ಟ್ ಅಲ್ಲಿ ತುಂಬಾ ರೀಸನಬಲ್ ಪ್ರೈಸ್ ನಲ್ಲಿ ಬೇಕು ಅನ್ನೋರು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ಹಬ್ಬಕ್ಕೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ಹಾಕಿದ್ದಾರೆ ಫ್ರೆಂಡ್ಸ್, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಬೇಗನೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ಡೈರೆಕ್ಟ್ ಆಗಿ ಹೋಗಕ್ ಆಗದೆ ಇದ್ದವರು ನೀವು ವಿಡಿಯೋ ಕಾಲ್ ಮಾಡ್ಕೊಂಡು ಆನ್ಲೈನ್ ಫೆಸಿಲಿಟಿಯಿಂದ ನೀವು ತರಿಸ್ಕೊಳ್ಬಹುದು. ಒಳ್ಳೆ ಕಲೆಕ್ಷನ್ಸ್ ಗಳು ಬೇಕು ಅನ್ನೋರು ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋ ಮುಖಾಂತರ ನಾನು ನಿಮ್ಗೆ ಪ್ರತಿಯೊಂದು ಡೀಟೇಲ್ಸ್ ನ ಕೊಟ್ಕೊಂಡು ಹೋಗ್ತೀನಿ. ಯಾರು ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಈ ವಿಡಿಯೋ ನಿಮ್ಗೆ ಹೆಂಗ್ ಇಷ್ಟ ಆಯ್ತು ಅನ್ನೋದು ಕೂಡ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಾನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ಯಾವ್ಯಾವ ವಿಡಿಯೋ ಬೇಕು ಅನ್ನೋದು ಕೂಡ ನನಗೆ ತಿಳಿಸ್ಕೊಡಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳನ್ನ ನೋಡ್ಕೊ ಬಂದ್ಬಿಡೋಣ. ಫ್ರೆಂಡ್ಸ್, ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಎಲ್ಲಾನು ಕೂಡ ಈಗ ವೈಟ್ ಮೆಟಲ್ ಅಲ್ಲಿ ಇವಾಗ ಒಂದು ಸಿಲ್ವರ್ ಗಿಫ್ಟ್ ಆಗಿ ಮತ್ತೆ ನಿಮ್ಗೆ ಒಂದು ಸಿಲ್ವರ್ ಪ್ಲೇಟ್ ಟೈಪ್ ಅಲ್ಲಿ ನಿಮ್ಗೆ ಇದು ಕಾಣಿಸ್ತಾ ಇರುತ್ತೆ. ಇದ್ರಲ್ಲಿ ನಿಮ್ಗೆ ಗೋಲ್ಡ್ ಕಲರ್ ಅಲ್ಲಿ ಕೂಡ ನಿಮ್ಗೆ ಫಿನಿಶಿಂಗ್ ಅಲ್ಲಿ ಬರುತ್ತೆ, ಅದನ್ನು ಕೂಡ ನೀವು ನೋಡಬಹುದು. ಇದು ಸ್ಟಾರ್ಟಿಂಗ್ ನಿಮ್ಗೆ ಒಂದು ಫಿಫ್ಟೀನ್ ರುಪೀಸ್ ಇಂದ ಅಂದ್ರೆ ಹದಿನೈದು ರೂಪಾಯಿಂದನೂ ಕೂಡ ಇದು ಶುರುವಾಗುವಂತದ್ದು.
ಇದ್ರಲ್ಲಿ ನಿಮ್ಗೆ ಡಿಸೈನ್ಸ್ ಗಳನ್ನ ನೋಡ್ಬೋದು ಫ್ರೆಂಡ್ಸ್. ಇದ್ರಲ್ಲಿ ನಿಮ್ಗೆ ನಾನು ಇವಾಗ ಸಿಲ್ವರ್ ಟೈಪ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ನಿಮ್ಗೆ ಇದರಲ್ಲಿ ಗೋಲ್ಡ್ ಅಲ್ಲಿ ನೋಡೋದಾದ್ರೂ ಕೂಡ ನಿಮ್ಗೆ ಗೋಲ್ಡ್ ಅಲ್ಲೂ ಕೂಡ ಸಿಗುತ್ತೆ ಸರ್. ಇದೆಲ್ಲ ಗೋಲ್ಡ್ ಅಲ್ಲಿ ಇರೋದೆಲ್ಲ ಎಷ್ಟಾಗುತ್ತೆ ಸರ್?
ಇದಕ್ಕೂ ಸ್ವಲ್ಪ ಕಾಸ್ಟ್ಲಿ ಬರ್ತದೆ gold.
ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಕಾಸ್ಟ್ಲಿ ಬರುತ್ತೆ. ಇದೆಲ್ಲ ಎಷ್ಟಾಗ್ಬೋದು ಸರ್ ಅಂದಾಜು?
Twenty two twenty five rupees.
Twenty to twenty five gold ಆಗುತ್ತೆ ನೋಡಿ. ಇದ್ರಲ್ಲೂ ಕೂಡ ನಿಮ್ಗೆ ಇದೇ ಡಿಸೈನ್ಸ್ ಅಲ್ಲಿ ನಿಮ್ಗೆ ಗೋಲ್ಡ್ ಪ್ಲೇಟ್ ಅಲ್ಲಿ ಬೇಕಾ ಅದ್ರಲ್ಲೂ ಕೂಡ ಸಿಗುತ್ತೆ, ಇಲ್ಲ ಸಿಲ್ವರ್ ಪ್ಲೇಟ್ ಅಲ್ಲಿ ಬೇಕಾ ಸೊ ಅದು ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಇದೆಲ್ಲಾನು ಕೂಡ ಒಂದು ಹದಿನೈದು ರೂಪಾಯಿ ಇರುವಂತಹ ರೇಂಜಸ್ ಆಗಿರುತ್ತೆ. ಹಾಗೆ ಇವ್ರ ಹತ್ರ ಹೋಲ್ಸೇಲ್ ಅಲ್ಲಿ ಕೂಡ ಸಿಗುತ್ತೆ, ರಿಟೇಲ್ ಆಪ್ಷನ್ಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮ್ಗೆ ಹಾಗೆ ವರಮಹಾಲಕ್ಷ್ಮಿಗೆ ನಾನು ಪ್ರತಿಯೊಂದು ಕೂಡ ರಿಟರ್ನ್ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್, ವೆಡ್ಡಿಂಗ್ ಬೇಕಾಗಿರುವಂತಹ ಕಲೆಕ್ಷನ್ಸ್ ಎಲ್ಲಾನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ ಸರ್, ಈ ರಿಟರ್ನ್ ಗಿಫ್ಟ್ ಎಲ್ಲ ಎಷ್ಟಾಗಬಹುದು?
ಇದು twenty five rupees twenty five rupees.
twenty five rupees ಇರುತ್ತೆ. So ಇದನ್ನು ಅಷ್ಟೇನಾ?
ಹಾಂ,
ನೋಡಿ, ನಿಮ್ಗೆ ಟ್ವೆಂಟಿ ಫೈವ್ ರುಪೀಸ್ ಅಲ್ಲಿ ಇರುವಂತಹ ರೇಂಜಸ್ ಗಳು ಈಗ ಟ್ರೇ ಟೈಪ್ ಅಲ್ಲಿ ನಿಮ್ಗೆ ಒಂದು ಫ್ಲವರ್ಸ್ ಗಳನ್ನ ಇಡೋದಕ್ಕೋಸ್ಕರನೇ ಆಗ್ಲಿ ಎಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಅಂತಾನೆ ಹೇಳ್ಬಹುದು ನೋಡಿ. ಹಾಗೆ ಇದು ಅರ್ಶಿನ ಕುಂಕುಮದ ಬಟ್ಲು. ಸೊ ಇವಾಗ ಎಲ್ಲಾ ಒಂದು ವೆಡ್ಡಿಂಗ್ ಸೀಸನ್ ಮತ್ತೆ ಸೀಸನ್ ಈಗ ಹಬ್ಬದ ಸೀಸನ್ ಬಂದಿರೋದ್ರಿಂದ ಸೊ ಬೆಸ್ಟ್ ಕಲೆಕ್ಷನ್ಸ್ ಫ್ರೆಂಡ್ಸ್. ಇದೆಲ್ಲಾನು ಕೂಡ ಒಂದು ಅರ್ಶಿನ ಕುಂಕುಮಕ್ಕೆ ಇವಾಗ ಒಂದು ಟ್ರೆಂಡಿಂಗ್ ಆಗಿರುವಂತಹ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ನಾನು ನಿಮ್ಗೆ ಅರ್ಶಿನ ಕುಂಕುಮಕ್ಕೆ ಇವಾಗ ಎಲ್ಲ ಒಂದು ಬೆಸ್ಟ್ ಏನಂದ್ರೆ ಒಂದು ಫ್ಯಾನ್ಸಿ ಆಗಿ ಬೇಕು ಅನ್ನೋರ್ಗೋಸ್ಕರ ಅನ್ಬಿಟ್ಟು ನಾನು ಇವಾಗ ಮದ್ವೆ ಮಂಟಪಗಳಲ್ಲಿ ಈ ತರ ಆದಂತ ಫ್ಯಾನ್ಸಿ ಕಲೆಕ್ಷನ್ಸ್ ಗಳನ್ನ ನೋಡ್ತಾ ಇರ್ತೀರಲ್ವಾ, ಅಂತವ್ರಿಗೋಸ್ಕರ ಅನ್ಬಿಟ್ಟು ಒಂದು ಮತ್ತೆ ಹಬ್ಬಗಳಿಗೆ ಬೇಕಾಗಿರುವಂತ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನಿಮ್ಗೆ ಸ್ಟಾರ್ಟಿಂಗ್ ನಿಮ್ಗೆ ಹದಿನೈದು ರೂಪಾಯಿಂದನೂ ಕೂಡ ಶುರು ಆಗುತ್ತೆ ಈ ಒಂದು ಸೈಜಸ್ ಇಂದ. ಸೊ ನೆಕ್ಸ್ಟ್ ನೀವು ಇದು ನೋಡ್ತಾ ಇರ್ಬೋದು, ಇದು ಟ್ವೆಂಟಿ ಫೈವ್ ರುಪೀಸ್ ಇಂದನೂ ಕೂಡ ಶುರು ಆಗುವಂತದ್ದು. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ, ನೋಡಬಹುದು. ಪ್ರತಿಯೊಂದು ಕೂಡ ಇಲ್ಲಿ ನಿಮ್ಗೆ ಹೋಲ್ಸೇಲ್ ಅಲ್ಲೂ ಕೂಡ ಸಿಗುತ್ತೆ, ರಿಟೇಲ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಇದು ನಿಮ್ಗೆ ಸಿಕ್ಸ್ಟಿ ಫೈವ್ ರುಪೀಸ್ ಅಲ್ಲಿ ಸಿಗುತ್ತೆ. ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ನೋಡಿ. ವರ್ಕ್ ಅಲ್ಲಿ ಕೂಡ ತುಂಬಾ ಎಕ್ಸಲೆಂಟ್ ಆಗಿರುತ್ತೆ. ಯಾವ್ದು ಕೂಡ ನಿಮ್ಗೆ ಇದು ವೇಸ್ಟ್ ಆಗುವಂತದ್ದು ಇರೋದಿಲ್ಲ. ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗೆಲ್ಲಾನು ಕೂಡ ಒಂದು ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್ ಗಳೆಲ್ಲಾನು ಕೂಡ. ಇದ್ರಲ್ಲೇ ನಿಮ್ಗೆ ಇನ್ನು ಡಿಸೈನ್ಸ್ ಗಳು ಬೇಕಾ ನೋಡಿ, ನಾನ್ ನಿಮ್ಗೆ ಡಿಸೈನ್ಸ್ ಗಳಲ್ಲೂ ಕೂಡ ತೋರಿಸ್ತೀನಿ. ಒಂದು ಪ್ಲೈನ್ ಅಲ್ಲಿ ಆಗ್ಲಿ ಸರ್, ಈ ತರ ಎಲ್ಲ ಎಷ್ಟಾಗ್ಬೋದು ಸರ್?
ಇದು ಸಿಕ್ಸ್ಟೀನ್ ರುಪೀಸ್ ಮೇಡಮ್.
ಹದಿನಾರು ರೂಪಾಯಿ ಹದಿನಾರು ರೂಪಾಯಿ ಆಗುತ್ತೆ.
ಹಾಂ,
ಸೊ ಈ ರೀತಿನೂ ಇರುತ್ತೆ ನೋಡಿ. ಇದು Same rate ಇರುತ್ತೆ, ಹದಿನಾರು ರೂಪಾಯಿ ಇರುತ್ತೆ.
ಇದು same rate madam. ಹಾಂ
ಇನ್ನು ಇದ್ರಲ್ಲಿ ಪ್ಲೈನ್ ಅಲ್ಲಿ ನೋಡೋದಾದ್ರೆ ಸೊ ಪ್ಲೈನ್ ಅಲ್ಲಿ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ.
ಹಾಂ,
ಸೊ ನೋಡಿ, ನಿಮ್ಗೆ ಬಲ್ಕ್ ಅಲ್ಲಿ ಬೇಕಾ, ಬಲ್ಕ್ ಅಲ್ಲಿ ಕೂಡ ಸಿಗುತ್ತೆ. ನೋಡ್ತಾ ಇದ್ರಲ್ಲ, ಬಲ್ಕ್ ಅಲ್ಲಿ ಕೂಡ ನಿಮ್ಗೆ ನಾನು ತೋರ್ಸ್ಕೊಡ್ತಾ ಇದೀನಿ. ಪ್ರತಿ ಒಂದು ಕೂಡ ನಾನು ನಿಮ್ಗೆ ವಿಡಿಯೋದಲ್ಲಿ ತೋರ್ಸ್ಕೊಡ್ತೀನಿ, ವಿತ್ ಪ್ರೈಸ್ ಸಮೇತ ನಾನು ನಿಮ್ಗೆ ಹೇಳ್ತೀನಿ. ಇದ್ರಲ್ಲಿ ಯಾವ್ದಾದ್ರು ಕಲೆಕ್ಷನ್ಸ್ ಗಳು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಪ್ಲೇಸ್ ಮಾಡ್ಕೋಬಹುದು. ಇವ್ರ ಹತ್ರ ನಿಮ್ಗೆ ಹೋಲ್ಸೇಲ್ ಅಲ್ಲಿ ಬೇಕಾ, ಅಂಗಡಿಗಳಿಗೆ ಬೇಕಾ, ಅದು ಕೂಡ ನಿಮ್ಗೆ ಸಿಗುತ್ತೆ. ಇಲ್ಲ ರಿಟೇಲ್ ಆಪ್ಷನ್ಸ್ ಬೇಕಾದ್ರೂ ಕೂಡ ಸಿಗುತ್ತೆ. ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಡೈರೆಕ್ಟ್ ಆಗಿ ಬಂದು ವಿಸಿಟ್ ಮಾಡಿ. ತುಂಬಾ ಈಸಿ ಲೊಕೇಶನ್ ನಿಮ್ಗೆ ಇದು ಮಾಮೂಲ್ಪೇಟ್ ಮೇನ್ ರೋಡ್ ಅಲ್ಲೇ ಬರುವಂತಹ ಲೊಕೇಶನ್ ಅಂತಾನೆ ಹೇಳ್ಬಹುದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಐಟಮ್ಸ್ ನಿಮ್ಗೆ ಇಲ್ಲಿ ಡ್ರೈ ಫ್ರೂಟ್ಸ್ ಬಾಕ್ಸಸ್ ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ನಿಮ್ಗೆ ಅಪ್ ಟು ಸ್ಮಾಲ್ ಪೀಸಸ್ ಇಂದನೂ ಕೂಡ ನಿಮ್ಗೆ ಒಂದು ಬಿಗ್ ಸೈಜಸ್ ವರೆಗೂ ಕೂಡ ಸಿಗುತ್ತೆ. ಇನ್ನು ಡಿಸೈನ್ ವೈಸಸ್ ಅಲ್ಲಿ ನೋಡೋದಾದ್ರೆ ಫ್ರೆಂಡ್ಸ್ ನೀವು ತುಂಬಾನೇ ನೋಡಬಹುದು ಎಷ್ಟು ನಿಮ್ಗೆ ಲೆಂತ್ ಅಲ್ಲಿ ನೋಡಿ. ಇವಾಗ ಈಗ ಮದ್ವೆಗಳಲ್ಲಿ ಈ ತರ ಒಂದು ರಿಟರ್ನ್ ಗಿಫ್ಟ್ ಐಟಮ್ಸ್ ಆಗಿ ನಿಮ್ಗೆ ಡ್ರೈ ಫ್ರೂಟ್ಸ್ ಗಳನ್ನ ಇದ್ರೊಳಗೆ ಹಾಕಿ ಕೊಡುವಂತದ್ದು ಈಗ ಒಂದು ಟ್ರೆಂಡಿಂಗ್ ಆಗಿರುವಂತದ್ದು. ಇದ್ರಲ್ಲಿ ನಿಮ್ಗೆ ಯಾವ ರೀತಿ ಸೈಜಸ್ ಗಳು ಬೇಕು, ಯಾವ ರೀತಿ ಟ್ರೆಂಡಿಂಗ್ ಅಲ್ಲಿ ಬೇಕು, ಆ ರೀತಿ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್. ಇಲ್ಲಿ ತುಂಬಾನೇ ಚೆನ್ನಾಗಿದೆ ನೋಡಿ. ಲೆಂತ್ ವೈಸ್ ಅಲ್ಲಿ ನೋಡೋದಾದ್ರೆ ಎಕ್ಸಲೆಂಟ್ ಆಗಿರುತ್ತೆ. ಇನ್ನು ಲಾಕಿಂಗ್ ಸಿಸ್ಟಮ್ ನೋಡೋದಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇಲ್ಲಿ. ನೆಕ್ಸ್ಟ್ ಈಗ ನೋಡಿ ಈ ಒಂದು ಬಾಕ್ಸಸ್ ಇದೆಲ್ಲಾನು ಕೂಡ ಒಂದು ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ನೋಡಬಹುದು ನೀವು. ಪ್ರತಿಯೊಂದಕ್ಕೂ ಕೂಡ ನಾನ್ ನಿಮ್ಗೆ ಇದಕ್ ನೋಡಿ, ಈ ಇದಕ್ಕೆ ಯಾವ ರೀತಿ ಲಾಕ್ ಇರುತ್ತೆ ನೋಡಿ. ಇದನ್ನ ಆಲ್ಮೋಸ್ಟ್ ನೀವು ಲಾಕಿಂಗ್ ಮಾಡ್ಕೊಳ್ಬಹುದು. ಲಾಕಿಂಗ್ ಮಾಡ್ಕೊಂಡು ನೀವು ನಾಲ್ಕು ರೀತಿ ನೀವು ಡ್ರೈ ಫ್ರೂಟ್ಸ್ ಗಳನ್ನ ನೀವು ಇಟ್ಕೊಳ್ಬಹುದು ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಎಲ್ಲಾನು ಕೂಡ ನಿಮ್ಗೆ ಇಲ್ಲಿ ಸ್ಟಾರ್ಟಿಂಗ್ ನಿಮ್ಗೆ ಐವತ್ತು ರೂಪಾಯಿಂದನೂ ಕೂಡ ಶುರು ಆಗುವಂತದ್ದು. ಇವಾಗ ನೋಡಿ, ಡಿಸೈನ್ ವೈಸ್ ಅಲ್ಲಿ ನೋಡೋದಾದ್ರೆ ನಿಮ್ಗೆ ಲೆಂತ್ ವೈಸ್ ಅಲ್ಲಿ ನೋಡೋದಾದ್ರೂ ಕೂಡ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಪ್ರತಿಯೊಂದು ಕೂಡ. ಇದಕ್ಕಿಂತ ನಿಮ್ಗೆ ಬಿಗ್ ಸೈಜಸ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೆಕ್ಸ್ಟ್ ನಾನು ನಿಮ್ಗೆ ಪೀಠಗಳಲ್ಲಿ ಕಲೆಕ್ಷನ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲಾನು ಕೂಡ ಒಂದು ಪೀಠದ ಕಲೆಕ್ಷನ್ಸ್ ಗಳಾಗಿರುತ್ತೆ. ಇನ್ನು ನಿಮ್ಗೆ ಇದು ಸಿಲ್ವರ್ ಪ್ಲೇಟೆಡ್ ಅಲ್ಲಿ ಬೇಕಾದ್ರೂ ಕೂಡ ನಿಮ್ಗೆ ಸಿಗುತ್ತೆ. ಇದು ಸ್ಟಾರ್ಟಿಂಗ್ ನಿಮ್ಗೆ ಫಿಫ್ಟಿ ರುಪೀಸ್ ಇಂದನೂ ಕೂಡ ಶುರು ಆಗುವಂತ ಕಲೆಕ್ಷನ್ಸ್ ಆಗಿರುತ್ತೆ. ಇನ್ನ ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಬೇಕು ಅಂದ್ರೆ ಸೊ ಅದಕ್ಕಿಂತ ನಿಮ್ಗೆ ಸ್ವಲ್ಪ ಎಕ್ಸ್ಟ್ರಾನೇ ಆಗುತ್ತೆ. ಇದೆಲ್ಲಾನು ಕೂಡ ನಿಮ್ಗೆ ಒಂದು ಸೆವೆಂಟಿ ರುಪೀಸ್ ಇಂದ ಕಲೆಕ್ಷನ್ಸ್ ಗಳು ಶುರು ಆಗುತ್ತೆ. ಈ ಸೈಜಸ್ ಅಲ್ಲಿ ನಿಮ್ಗೆ ಸೆವೆಂಟಿ ರುಪೀಸ್ ಕಲೆಕ್ಷನ್ಸ್ ಹೇಳಿದೀನಿ. ಇದ್ರಲ್ಲೂ ಕೂಡ ನಿಮ್ಗೆ ಬಿಗ್ ಬಿಗ್ ಸೈಜಸ್ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಇದ್ರಲ್ಲಿ ನಿಮ್ಗೆ ಯಾವ ರೀತಿ ಅಂತ ಬರುತ್ತೆ ನೋಡಿ. ಇದು ಪಾದಗಳಲ್ಲಿ ನೋಡೋದಾದ್ರೆ ಸೊ ಇದು ಒಂದು ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ಐಡಲ್ಸ್ ಗಳನ್ನ ಇಡ್ತೀವಲ್ಲ, ಅದಕ್ಕೋಸ್ಕರ ಅಂತ ಇರುವಂತದ್ದು. ಇದೆಲ್ಲಾನು ಕೂಡ ನಿಮ್ಗೆ ಸಿಕ್ಸ್ಟಿ ರುಪೀಸ್ ಇಂದ ಇರುವಂತಹ ಕಲೆಕ್ಷನ್ಸ್ ಗಳು. ಈಗ ನೆಕ್ಸ್ಟ್ ಈಗ ನೋಡಿ, ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದು ತುಂಬಾನೇ ಚೆನ್ನಾಗಿದೆ. ಇದು ಸ್ಮಾಲ್ ನಿಮ್ಗೆ ಪೀಠದಲ್ಲಿ ಅದ್ಭುತವಾಗಿದೆ. ಇವಾಗ ನಾವು ಒಂದು ಇವಾಗ ಪೀಠಗಳನ್ನ ನೋಡೋದಾದ್ರೆ ಸೊ ಇವಾಗ ನಾನು ನಿಮ್ಗೆ ಇದ್ರಲ್ಲಿ ಐಡಲ್ಸ್ ಗಳನ್ನ ಇಡುವಂತದ್ದು ಹೇಳಿ, ಇದ್ರಲ್ಲಿ ಸ್ಮಾಲ್ ಐಡಲ್ಸ್ ಹೇಳಿದೀನಿ. ಇದ್ರಲ್ಲಿ ಬಿಗ್ ಬಿಗ್ ಐಡಲ್ಸ್ ಗಳನ್ನ ಕೂಡ ನೀವು ಇಡಬಹುದು. ಇಲ್ಲ ಕಳಶಗಳನ್ನ ಇಡೋದಕ್ಕೂ ಕೂಡ ಒಂದು ಬೆಸ್ಟ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಎಲ್ಲದಕ್ಕೂ ಕೂಡ ಪ್ರತಿಯೊಂದಕ್ಕೂ ಕೂಡ ನಾನು ನಿಮ್ಗೆ ಪ್ರೈಸಸ್ ಹೇಳ್ತೀನಿ. ಅಪ್ರಾಕ್ಸಿಮೇಟ್ ಇದಕ್ಕೆ ಎಷ್ಟಾಗ್ಬೋದು ಸರ್? ಇದಕ್ಕೆ
ಇದು ninety five rupees madam.
Ninety five rupees ಆಗುತ್ತೆ. ಸೊ ನೋಡಿ, ಇದು ಒಂದು ಸೈಜಸ್ ಆಗಿರುತ್ತೆ. ಈಗ ನೀವು ನಾನು ನಿಮ್ ಸಿಲ್ವರ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲಾನು ಕೂಡ ನಿಮ್ಗೆ ಸೈಜಸ್ ಅವೈಲೇಬಲ್ ಇರುತ್ತೆ. ಇನ್ನು ಗೋಲ್ಡ್ ಅಲ್ಲಿ ನೋಡೋದಾದ್ರೆ ನಿಮ್ಗೆ ಈ ರೀತಿಯಾದಂತಹ ಸೈಜಸ್ ಕೂಡ ಸಿಗುತ್ತೆ ಇಲ್ಲಿ. So only for sample collections ಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ರಿಟರ್ನ್ ಗಿಫ್ಟ್ ಐಟಮ್ಸ್ ಅಲ್ಲೇ ನಾನು ನಿಮ್ಗೆ ಏರ್ ಟೈಟ್ ಕಂಟೈನರ್ ಇರುವಂತಹ ಬಾಕ್ಸ್, ಅಂದ್ರೆ ಇದರಲ್ಲಿ ನೀವು ಏನಾದ್ರೂ ಇಟ್ಟರು ಕೂಡ ಏರ್ ಟೈಟ್ ಆಗಿರುತ್ತೆ, ಮತ್ತೆ ಯಾವುದೇ ರೀತಿಯಾದಂತ ಹಾಳಾಗೋದಿಲ್ಲ, ಫ್ರೆಶಸ್ ಆಗಿ ಇರುತ್ತೆ. ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದು ಓನ್ಲಿ ಫಾರ್ ಸ್ಯಾಂಪಲ್. ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಕೂಡ ಸಿಗುತ್ತೆ. ಸೊ ಇದೆಲ್ಲ ನಿಮ್ಗೆ just starting forty five rupees ಇಂದನೂ ಶುರು ಆಗುವಂತದಲ್ವಾ ಸರ್?
ಹಾಂ, ಫಾರ್ಟಿ ಫೈವ್ ರುಪೀಸ್.
ಇದು ಫಾರ್ಟಿ ಫೈವ್ ರುಪೀಸ್ ಇಂದ ಶುರು ಆಗುವಂತದ್ದು. ಇನ್ನು ನೀವು ಇದ್ರಲ್ಲಿ ನೋಡಬಹುದು ಫ್ರೆಂಡ್ಸ್, ಈಗ ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ಸೊ ಮಕ್ಕಳಿಗೆಲ್ಲ ಈ ರೀತಿಯಾದಂತಹ ಒಂದು ಬರ್ತ್ಡೇಗೆ ರಿಟರ್ನ್ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್ ಅಲ್ಲೂ ಕೂಡ ನೀವು ಇಲ್ಲಿ ಕೊಡಬಹುದು. ನೋಡಿ ಎಷ್ಟು ಅದ್ಭುತವಾಗಿದೆ. ಪ್ರತಿಯೊಂದು ಕೂಡ ನಾನು ನಿಮ್ಗೆ ತೋರ್ಸ್ಕೊಂಡು ಹೋಗ್ತಾ ಇರ್ತೀನಿ. ವಾವ್, ನೋಡಿ ಅದ್ಭುತವಾಗಿರುವಂತಹ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಸೂಪರ್ಬ್ ನೋಡಿ, ಪ್ರತಿಯೊಂದು ಕಲೆಕ್ಷನ್ಸ್ ಗಳಲ್ಲೂ ಕೂಡ ನೀವು ನೋಡ್ಕೊಂಡು ಯಾವ್ದಾದ್ರು ಇಷ್ಟ ಆಗಿರುವಂತದನ್ನ ನೀವು ಸ್ಕ್ರೀನ್ ಶಾಟ್ ಮಾಡಿ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ನೀವು ಅವ್ರಿಗೆ ವಾಟ್ಸ್ಆಪ್ ಮಾಡಿದ್ರೆ ಖಂಡಿತವಾಗ್ಲೂ ಅವರು ನಿಮ್ಗೆ ಆರ್ಡರ್ನ ಹೇಳ್ತಾರೆ. ಸೊ ಹಾಗೆ ನಿಯರೆಸ್ಟ್ ಇರುವಂತದ್ದು ಇದು ಮಾಮೂಲ್ಪೇಟ್ ಮೇನ್ ರೋಡ್ ಅಲ್ಲೇ ಬರುವಂತದ್ದು. ಎಲ್ಲೂ ಕೂಡ ಕನ್ಫ್ಯೂಷನ್ ಆಗುವಂತದ್ದು ಇರಲ್ಲ, ಅಷ್ಟು ಈಸಿ ಆಗಿರುವಂತಹ ಲೊಕೇಶನ್ ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ವಾವ್ ನೋಡಿ ಸರ್, ಇದೆಲ್ಲ ಎಷ್ಟಾಗ್ಬೋದು ಸರ್?
ಇದು eighty five rupees.
Eighty five rupees ಇರುವಂತದ್ದು ನೋಡ್ತಾ ಇದ್ರಲ್ಲ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಒಂದು ಕ್ವಾಂಟಿಟಿ ಬೇಕಾದ್ರೂ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್.
ಹಾಂ, ಸಿಗುತ್ತೆ ಮೇಡಮ್.
ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಈಗ ವೆಡ್ಡಿಂಗ್ ಗಿಫ್ಟ್ ಗಳಿಗೆ ಮತ್ತೆ ಒಂದು ರಿಟರ್ನ್ ಗಿಫ್ಟ್ ಗೆ ಫ್ರೂಟ್ಸ್ ಗಳನ್ನ ಇಡೋದಕ್ಕೋಸ್ಕರ ಅನ್ಬಿಟ್ಟು ಇವಾಗ ನೀವು ನೋಡ್ತಾ ಇದ್ರಲ್ಲ, ಈ ರೀತಿಯಾದಂತಹ ಗಿಫ್ಟ್ ಐಟಮ್ಸ್ ಕಲೆಕ್ಷನ್ಸ್ ಗಳು ಕೂಡ ಇವ್ರ ಹತ್ರ ಸಿಗ್ತಾ ಇದೆ. ಇದು ಸ್ಟಾರ್ಟಿಂಗ್ ಎಷ್ಟರಿಂದ ಶುರು ಆಗುತ್ತೆ ಸರ್ ಇದು?
Forty five rupees madam.
Forty five rupees ಇಂದ ನೋಡಿ ಈ ಒಂದು ಲೆಂತ್ ಅಲ್ಲಿ ಡಿಸೈನ್ಸ್ ಅಲ್ಲಿ ಕೂಡ ನೀವು ಇಲ್ಲಿ ನೋಡಬಹುದು. ಇನ್ನು ನೋಡಿ ಇದು ಎಷ್ಟು ಅದ್ಭುತವಾಗಿದೆ ಎಲ್ಲಾನು ಕೂಡ. ಪ್ರತಿಯೊಂದು ಕೂಡ ನಿಮ್ಗೆ ಒಂದು ಫ್ರೂಟ್ಸ್ ಹಾಕೋದಕ್ಕೂ ಕೂಡ ತುಂಬಾನೇ ಎಕ್ಸಲೆಂಟ್ ಆಗಿರುವಂತಹ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ವಾವ್, ನೋಡಿ ತುಂಬಾನೇ ಅದ್ಭುತವಾಗಿದೆ. ಎಷ್ಟು ಅದ್ಭುತವಾಗಿರೋ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನು ಕಲರ್ ಆಪ್ಷನ್ಸ್ ಅಲ್ಲೂ ಕೂಡ ನೀವು ಇಲ್ಲಿ ನೋಡಬಹುದು. ನೋಡಿ ಸೂಪರ್ಬ್. ಇದೆಲ್ಲ ಎಷ್ಟಾಗುತ್ತೆ ಪ್ರೈಸ್ ಸರ್ ಇದು?
ಇದು madam one twenty rupees.
One twenty rupees. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದ್ರಲ್ಲಿ ನಿಮ್ಗೆ ಒಂದು ಬಾಕ್ಸ್ ಟೈಪ್ ಅಲ್ಲಿ ಬೇಕಾ? ಸೊ ಬಾಕ್ಸ್ ಟೈಪ್ ಅಲ್ಲಿ ಕೂಡ ಸಿಗುತ್ತೆ ನಿಮ್ಗೆ. ಸ್ಟಾರ್ಟಿಂಗ್ ಸ್ಮಾಲ್ ಸೈಜಸ್ ಇಂದನೂ ಕೂಡ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುವಂತ ಕಲೆಕ್ಷನ್ಸ್ ಗಳು ನೋಡಿ. ಇದು ಪ್ಲೈನ್ ಅಲ್ಲಿ ಬರುತ್ತೆ ನಿಮ್ಗೆ, ಪ್ಲೈನ್ ಅಲ್ಲೂ ಕೂಡ ಬರುತ್ತೆ ನೋಡಿ. ಇದು ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ಇದೆಲ್ಲಾನು ಕೂಡ ಒಂದು ಹಣ್ಣು ಅಂದ್ರೆ ಫ್ರೂಟ್ಸ್ ಗಳನ್ನ ಇಟ್ಬಿಟ್ಟು ಕೂಡ ಒಂದು ಗಿಫ್ಟ್ ರೀತಿಯಲ್ಲಿ ಮತ್ತೆ ಒಂದು ಡೆಕೋರೇಷನ್ ಐಟಮ್ಸ್ ಗಳಲ್ಲಿ, ಅಂದ್ರೆ ಇವಾಗ ಒಂದು ಇವೆಂಟ್ಸ್ ಗಳು ಯಾವ್ದಾದ್ರು ಇದ್ರೆ ಈ ರೀತಿಯಾದಂತಹ ಒಂದಷ್ಟು ಐಟಮ್ಸ್ ಗಳ ಮೇಲೆ ಇದನ್ನ ಒಂದು ಡೆಕೋರ್ ಮಾಡ್ತಾರೆ. ತುಂಬಾನೇ ಅದ್ಭುತವಾಗಿ ಕಾಣಿಸುತ್ತೆ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ಒಂದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಅದ್ಭುತವಾಗಿದೆ ಇದೆಲ್ಲಾನು ಕೂಡ. ಸರ್ ಈ ಸೈಜಸ್ ಎಷ್ಟಾಗುತ್ತೆ ಸರ್ ಇದು?
ಇದು madam seventy five rupees, seventy five rupees, eighty five rupees.
Seventy five rupees. ನೋಡಿ ತುಂಬಾನೇ ಚೆನ್ನಾಗಿರತ್ತೆ.
ಇದು ತುಂಬ ಸೈಜ್ ಬರ್ತದೆ ಮೇಡಮ್.
ನೋಡಿ ಅದ್ಭುತವಾಗಿದೆ. ಒಂದು ಡೆಕೋರೇಷನ್ಗೆ ಡೆಕೋರ್ ಮಾಡೋದಕ್ಕೋಸ್ಕರ ಬೆಸ್ಟ್ ಕಲೆಕ್ಷನ್ಸ್ ಗಳು ಇವತ್ತು ನಾನು ನಿಮ್ಗೆ ತೋರಿಸ್ತಾ.
ಇರೋದು.
ಈಗ ನೆಕ್ಸ್ಟ್ ನಾನು ನಿಮ್ಗೆ ಬಾಸ್ಕೆಟ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಇದು ನಿಮ್ಗೆ ಸ್ಟಾರ್ಟಿಂಗ್ ಟ್ವೆಂಟಿ ರುಪೀಸ್ ಇಂದನೂ ಕೂಡ ಈ ನಿಮ್ಗೆ ಕಲೆಕ್ಷನ್ ಗಳು ಶುರು ಆಗುವಂತದ್ದು. ಹಾಗೆ ನಿಮ್ಗೆ ಇಲ್ಲಿ ಕೇನ್ ಬಾಸ್ಕೆಟ್ ಗಳನ್ನ ನೋಡ್ತಾ ಇದ್ರೆ ಇದ್ರಲ್ಲೂ ಕೂಡ ನಿಮ್ಗೆ ಡಿಸೈನ್ ವೈಸಸ್ ಅಲ್ಲಿ ಸ್ಮಾಲ್ ಸೈಜ್ ಇಂದ ಅಪ್ ಟು ಬಿಗ್ ಸೈಜಸ್ ವರೆಗೂ ಕೂಡ ಸಿಗುತ್ತೆ. ಇದು ನಿಮ್ಗೆ ಸ್ಟಾರ್ಟಿಂಗ್ ನಿಮ್ಗೆ ಹಂಡ್ರೆಡ್ ರುಪೀಸ್ ಇಂದನೂ ಕೂಡ ಶುರು ಆಗುವಂತ ಕಲೆಕ್ಷನ್ಸ್ ಗಳು ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಫ್ರೂಟ್ಸ್ ಗಳನ್ನ ಹಾಕ್ಬಹುದು, ಡೆಕೋರ್ಗೆ ಯೂಸ್ ಮಾಡುವಂತದ್ದು ಎಲ್ಲಾನು ಕೂಡ. ಈಗೆಲ್ಲ ಇವೆಂಟ್ಸ್ ಗಳಿಗೆಲ್ಲ ಈ ರೀತಿಯಾದಂತಹ ಡೆಕೋರ್ ಐಟಮ್ಸ್ ರೀತಿಯಾಗಿ ಇದನ್ನ ಯೂಸ್ ಮಾಡ್ತಾರೆ. ತುಂಬಾ ಒಳ್ಳೆ ಕಲೆಕ್ಷನ್ಸ್. ಇನ್ನು ಮನೆಗಳಲ್ಲಿ ನಾವು ಇವಾಗ ಒಂದು ಸೀಸನ್ ಗಳಿಗೆ ಬೇಕಾಗಿರುವಂತದ್ದು ಒಂದು ಫೆಸ್ಟಿವ್ ಗೆ ಆಗ್ಲಿ ಇಲ್ಲ ಒಂದು ಡೆಕೋರ್ ರೀತಿಲಿ ಆಗ್ಲಿ ನಾವು ಇದನ್ನ ಯೂಸ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಇದ್ರಲ್ಲಿ ನಿಮ್ಗೆ ಡಿಸೈನ್ ವೈಸಸ್ ಅಲ್ಲಿ ನೋಡೋದಾದ್ರೆ ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ನೋಡಿ ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ಎಷ್ಟು ಅದ್ಭುತವಾಗಿದೆ. ಇದೆಲ್ಲಾನು ಕೂಡ ಒಂದು ವಯರ್ ಟೈಪ್ ಅಲ್ಲಿ ಇರುವಂತದ್ದು, ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಆಲ್ಮೋಸ್ಟ್ ನಿಮ್ಗೆ ಇದೆಲ್ಲ ಫ್ರೂಟ್ಸ್ ಎಲ್ಲಾನು ಕೂಡ ನೀವು ಮನೇಲಿ ಹಾಕೊಂಡು ಇಟ್ಕೊಳ್ಬಹುದು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಸೊ ಎಲ್ಲಾನು ಕೂಡ ಸರ್ ಇದೆಲ್ಲ ಏನ್ ಪ್ರೈಸ್ ಶುರು ಆಗುತ್ತೆ ಸರ್?
ಇದು ನೂರ ಮೂವತ್ತು ರೂಪಾಯಿ madam.
ಒನ್ ತರ್ಟಿ ರುಪೀಸ್ ಇಂದನೂ ಕೂಡ ಇದು ಶುರು ಆಗತ್ತಂತೆ. ನೋಡ್ತಾ ಇದ್ರಲ್ಲ, ಇದು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಇವಾಗ ಇಲ್ಲಿ ತೋರಿಸ್ತಾ ಇರುವಂತದ್ದು. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಇನ್ನು ಕೇನ್ ಬಾಸ್ಕೆಟ್ ಅಲ್ಲಿ ನೋಡಿ ನಿಮ್ಗೆ ಎಷ್ಟು ಕಲೆಕ್ಷನ್ಸ್ ಗಳಿರುತ್ತೆ. ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ಮಾತ್ರ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದೀನಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ನೋಡಿ ನಾನು ನಿಮ್ಗೆ ಇದು ಮೆಟಲ್ ಬಾಸ್ಕೆಟ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಇದ್ರಲ್ಲೂ ಕೂಡ ಡಿಸೈನ್ ವೈಸಸ್ ಅಲ್ಲಿ ಇರುತ್ತೆ. ಇದೆಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಸಿಕ್ಸ್ಟಿ ರುಪೀಸ್ ಇಂದನೂ ಕೂಡ ಶುರುವಾಗುವಂತ ಕಲೆಕ್ಷನ್ಸ್ ಗಳಾಗಿರುತ್ತೆ ಫ್ರೆಂಡ್ಸ್. ಇದು ನೋಡಿ ಇವಾಗ ನೀವು ಮೆಟಲ್ ಅಲ್ಲಿ ನೋಡಿದ್ರಲ್ಲ, ಇದ್ರಲ್ಲಿ ನೋಡಿ ಒಂದು ಡಿಫರೆಂಟ್ ಆಗಿರುತ್ತೆ ಡಿಸೈನ್ಸ್. ಸರ್ ಇದೆಲ್ಲ ಏನ್ ಪ್ರೈಸಸ್ ಶುರು ಆಗುತ್ತೆ sir?
ಇದು One twenty rupees ಇದೆ.
One twenty rupees ಇಂದ ಕೂಡ ಶುರು ಆಗುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಸೈಜಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್.
ತುಂಬ ಸೈಜ್ ಸಿಗುತ್ತೆ.
ಇದ್ರಲ್ಲಿ ಇದು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನೀವು ನೋಡ್ತಾ ಇದ್ರಲ್ಲ ಒಂದು ಫ್ಲವರ್ ಪ್ಯಾಕೆಟ್. ಸೊ ಈ ತರ ಒಂದು ರಿಟರ್ನ್ ಗಿಫ್ಟ್ ಐಟಮ್ಸ್ ಗೆ ಇದನ್ನ ಫ್ಲವರ್ ಗಳನ್ನ ನಾವು ಇದನ್ನ ಡೆಕೋರ್ ಮಾಡುವಂತದ್ದು. So only for sample collections ಗಳನ್ನ ತೋರಿಸ್ತಾ ಇದೀನಿ ಸರ್. ಇದೆಲ್ಲ ಸಿಂಗಲ್ ಸಿಂಗಲ್ ಕೂಡ ತಗೊಳ್ಬಹುದಲ್ವಾ?
ಹಾಂ ಹಾಂ, ಇದು ಮೂವತ್ತು ರೂಪಾಯಿ ಒಂದು ಪೀಸ್
ಎಷ್ಟಾಗುತ್ತೆ ಸರ್ ಇದೆಲ್ಲಾನು ಕೂಡ? ತರ್ಟಿ ರುಪೀಸ್ ನಿಮ್ಗೆ ಒಂದು ಪೀಸಸ್ ಕೂಡ ಶುರು ಆಗುತ್ತೆ.
ಇದು
ಇದು ಪ್ಯಾಕಿಂಗ್ ಗೆ ನೆಟ್ ಬಟ್ಟೆ, ಓಕೆ ನೆಟ್ ಕ್ಲಾತ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಕಲರ್ಸ್ ಕೂಡ ಸಿಗುತ್ತೆ. ಇನ್ನು ನೀವು ಇಲ್ಲಿ ನಾನು ನಿಮ್ಗೆ ಡಿಸೈನ್ಸ್ ಗಳಲ್ಲಿ ಫ್ಲವರ್ಸ್ ಗಳು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್.
ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಎಲ್ಲಾನು ಕೂಡ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು.
ಇದು ಅರ್ಶಿನ ಕುಂಕುಮ.
ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ರಲ್ಲ ನೋಡಿ, ಅರ್ಶಿನ ಕುಂಕುಮಕ್ಕೆ ನಿಮ್ಗೆ ಕ್ವಾಂಟಿಟಿ ವೈಸ್ ಅಲ್ಲಿ ಎಷ್ಟು ಬೇಕು ನೋಡಿ, ನಿಮ್ಗೆ ಎಷ್ಟು ಸಿಕ್ಬಿಡತ್ತೆ.
ಕುಂಕುಮ ಡಬ್ಬಿ.
ಪ್ರತಿ ಒಂದು ಕೂಡ ನಿಮ್ಗೆ ಡಿಸೈನ್ ವೈಸಸ್ ಅಲ್ಲಿ ನೋಡಿ, ಇದೊಂದು ಪ್ಲೈನ್ ಅಲ್ಲಿ ಸಿಕ್ಬಿಡುತ್ತೆ. ಇದು ಗೋಲ್ಡ್ ಅಲ್ಲಿ ನಿಮ್ಗೆ, ಇದು ವೈಟ್ ಮೆಟಲ್ ಆದ್ರೆ ಇದು ಗೋಲ್ಡ್ ಮೆಟಲ್ ಆಗುತ್ತೆ. ಇನ್ನು ಪ್ಲೈನ್ ಅಲ್ಲಿ ಆಗ್ಲಿ ಕ್ವಾಂಟಿಟಿ ವೈಸ್ ಅಲ್ಲಿ ಆಗ್ಲಿ ಕೂಡ ನಿಮ್ಗೆ ನೋಡಿ ಬ್ಯಾಸ್ಕೆಟ್ ಟೈಪ್ ಅಲ್ಲಿ ಇರುವಂತದ್ದು ಎಲ್ಲಾನು ಕೂಡ ಸಿಕ್ಬಿಡುತ್ತೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಡಿಸೈನ್ಸ್ ಗಳು, ಪ್ಯಾಟರ್ನ್ಸ್ ಗಳು ಎಲ್ಲಾನು ಕೂಡ ಚೇಂಜಸ್ ಆಗಿರುತ್ತೆ. ಡ್ರೈ ಫ್ರೂಟ್ಸ್ ಬಾಕ್ಸಸ್ ಗಳನ್ನ ಮಾತ್ರ ನೀವು ಎಕ್ಸಲೆಂಟ್ ಆಗಿರುವಂತದನ್ನ ನೋಡಬಹುದು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ ಟೋಟಲ್ ಆಗಿ ಜ್ಯುವೆಲ್ರಿ ಬಾಕ್ಸ್.
ಇದು ಜ್ಯುವೆಲರಿ ಬಾಕ್ಸ್.
ಸೊ ಇವಾಗ ನಾನ್ ನಿಮ್ಗೆ ತೋರಿಸ್ತಾ ಇರುವಂತದ್ದು ಜ್ಯುವೆಲ್ರಿ ಬಾಕ್ಸಸ್ ಕೂಡ ನಾನ್ ನಿಮ್ಗೆ ತೋರಿಸ್ತಾ ಇದೀನಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ನಿಮ್ಗೆ, ಸೈಜಸ್ ಕೂಡ ನಿಮ್ಗೆ ಅವೈಲೇಬಲ್ ಇರುತ್ತೆ. ಸೊ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಫ್ರೆಂಡ್ಸ್, ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ನಾನು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸಿದ್ದೀನಿ. ಇದು ಎಸ್ ಆರ್ ಶಾಪ್ ನೇಮ್ ಹೇಳ್ಬಿಡಿ.
SHANTNATH GIFT.
Shantinath gift ಅಂತ ಇದು ಹೊಸ ಶಾಪ್. ನಿಮ್ಗೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬನ್ನಿ, ಯಾಕಂದ್ರೆ ಸ್ಕ್ರೀನ್ ಅಲ್ಲಿ ಬರ್ತಾ ಇರುವಂತ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅಡ್ರೆಸ್ ಕೂಡ ನಾನು ನೀಟಾಗಿ ಹಾಕಿರ್ತೀನಿ. ಯಾವ ರೀತಿ ಬರ್ಬೇಕು ಅನ್ನೋದು ಲೊಕೇಶನ್ ಕೂಡ ನಾನು ನಿಮ್ಗೆ ತೋರಿಸಿರ್ತೀನಿ, ನೋಡ್ಕೊಂಡು ಕೂಡ ನೀವು ಇಲ್ಲಿ ಬರಬಹುದು. ಶಾಂತಿನಾಥ್ ಗಿಫ್ಟ್ ಅಂತ ಇದು ನಿಮ್ಗೆ ಹೋಲ್ಸೇಲ್ ಅಲ್ಲಿ ಬೇಕಾ ಹೋಲ್ಸೇಲ್ ಸಿಗುತ್ತೆ, ರಿಟೇಲ್ ಬೇಕಾ ರಿಟೇಲ್ ಅಲ್ಲಿ ಕೂಡ ಸಿಕ್ಬಿಡುತ್ತೆ ಫ್ರೆಂಡ್ಸ್.